ವಾ, ಕಲ್ಲೆತ್ಕೊಂಡಿದ್ಯೇನಪ್ಪಯ್ಯ?
ಓ ಏನಜ್ಜಿ ಇವತ್ತಿಂದ ಕೆಲ್ಸಕ್ಕೆ ಬಂದ್ರಾ?
ಅಯ್ಯೋ, ಇದ್ಯಾಕಪ್ಪ ಮಕ ಹಿಂಗಿತ್ತೋಗದೆ? ಯಾಕೆ ಏನಾಯ್ತು? ಅಯ್ಯೋ, ರಾತ್ರಿ ಗಾಡಿನಾಗ ಹೋಗೋಗ ಆಕ್ಸಿಡೆಂಟ್ ಆಗ್ಬಿಟ್ಟದಮ್ಮ ಬಂಗಾರಮ್ಮ. ಅಯ್ಯೋ, ನೋಡ್ಕೊಂಡು ಗಾಡಿ ಓಡಿಸ್ಬೇಕಲ್ಲಪ್ಪ. ಹಾ,
ಏನೋ ಹಿಂಗೆ ಆಗೋಯ್ತು ಅಜ್ಜಿ, ಏನು ಮಾಡೋಕ್ಕಾಗಲ್ಲ. ಅಜ್ಜಿ ಅವನ ಕೈಯೊಳಗಿರೋದೇನು?
ಕಲ್ಲು ಕಲ್ಲು.
ಅಯ್ಯೋ ನಿನ್ನ ಮಗ ಮುಚ್ಚೋಗ ನಿನ್ನ ಬೈಕ್ ಮುನ್ನಕ ಕಲ್ಲೇನಕ್ಕೆ ತಂದು ಕೊಟ್ಟಿದ್ಯಾ ಅವನ ಕೈಕ?
ಯಾಕಪ್ಪ?
ಅಲ್ಲಜ್ಜಿ ಅವನ ಕೈ ಕಲ್ಲೇನು ಕಜ್ಜಿ ಕೊಟ್ಟೆ?
ಅಯ್ಯೋ ಪಾಪ, ಕೊಡ್ತಾನಂತೆ ಹೇಳಪ್ಪ ವಾಪಸ್ಸು. ಹ್ಞೂ, ಕೊಡ್ತಾನಂತೆ ವಾಪಸ್ಸು. ಎಲ್ಲಮ್ಮ ನನ್ನ ಮಗಳು ಊಟ ತಿಂತಾವಳಮ್ಮ, ತಿನ್ಲಿ ತಿನ್ಲಿ. ಸಾರು ಒಳ್ಳೆ ಚೆನ್ನಾಗಿತ್ತಮ್ಮ, ಚೆನ್ನಾಗಿ ಮಾಡೋಳೆ ಮನ್ಯಾಳ ಕೆಲಸದೋಳು. ನಮ್ಮ ಸೊಸೆ ಇದ್ದ ಕಾಲದಾಗಿಂದ. ಹ್ಞೂ, ನಾನು ನನ್ನ ಮಗನ ಮದುವೆ ಆಗೋವರೆಗೂ ಮಾಡಿದ್ನಮ್ಮ. ನಂಗೆ ಬೇರೆಯವ್ರ ಕೈಗ ಊಟ ತಿನ್ನೋದಂದ್ರೆ ಆಗಲ್ಲ. ಹ್ಞೂ, ನನ್ನ ಸೊಸೆ ಬಂದಮೇಲೆ ಇಕ್ಸ್ಬಿಟ್ಲು ಅಡುಗೆಗಳನ್ನ, ಚೆನ್ನಾಗಿ ಮಾಡ್ತಾಳೆ. ಸಾಯಂಕಾಲಕ್ಕೆ ನಾನೇ ಸಾರಿರ್ತದೆ, ಅದಕ್ಕೊಂಚೂರು ಅನ್ನ ಮಾಡ್ಕೊತೀನಿ. ಬೆಳಗ್ಗೆ ಬಂದು ಎಲ್ಲ ಮಾಡಕ್ಬಿಟ್ಟು ಹೋಗ್ಬಿಡ್ತಾಳೆ. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಎಲ್ಲನೂ. ಬಟ್ಟೆಗಳು ಬಟ್ಟೆಗಳ್ಗ ವಾಷಿಂಗ್ ಮಿಷಿನ್ ಅಂತ ಇನ್ನೊಬ್ಬ ಅಮ್ಮನ್ ಬರ್ತಾಳೆ, ಈ ಅಮ್ಮನ್ ಬರಲ್ಲ. ಓ, ಹಂಗಾದ್ರೆ ಎಲ್ಲ ಕೆಲ್ಸಕ್ಕೂ ಒಬ್ಬೊಬ್ರು ಆಳು. ಹ್ಞೂ ಆಳಮ್ಮ. ಈ ಹುಡುಗರು ನಮ್ಮ ಮನೆಗೆ ತರಕಾರಿ, ಹಾಲು, ಸಕ್ಕರೆ, ಕಾಫಿ ಪುಡಿ ಏನೇನು ಬೇಕೋ ಅದೆಲ್ಲ ತಂದ್ಕೊಡ್ತಾನೆ ಈ ಹುಡುಗನು. ವಾ, ಮನೆಗೆ ಕೆಲಸ ಮಾಡ್ಕೊಂಡಿರೋದ ನೀನು?
ಹ್ಞೂನಜ್ಜಿ. ಹ್ಞೂ
ಯಾಕೋ ಬತ್ತಾಳಿರು ಬತ್ತಾಳಿರು. ಅಯ್ಯೋ, ಅದು ಎತ್ತೊಂಟದ್ ನಾ ಹುಡುಗನ? ಇವಾಗ ಇಲ್ಲಿದ್ನೆ, ಅಷ್ಟು ಬಿರಿನ ಎತ್ತೋಗ್ಬಿಟ್ನ?
ಅಜ್ಜಿ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ ನೋಡು.
ಅದಾಗ್ಲೇ ಹಂಗೆ ಕೂತ್ಕೊಂಡಿದ್ಯಾ?
ಆ ನಿಂತು ನಿಂತು ಕಾಲಾಗ ನೋಯ್ತವ ಅದಕ್ಕೆ.
ಹೌದಾ, ಕೂತ್ಕ ಕೂತ್ಕ.
ಅಮ್ಮಮ್ಮ ನಾನು ಬದುಕೊಂಡೆ.
ಮೋ ಅಕ್ಕ, ಅಕ್ಕ, ಮೋ ಅಕ್ಕ,
ಅಕ್ಕನೂ ಇಲ್ಲ ಪಕ್ಕನೂ ಇಲ್ಲ. ಹ್ಞೂ
ಏನಪ್ಪಯ್ಯ ಹೋಗ್ಬಿಡ್ಲ ಹೆಂಗ?
ಇದ್ರೂ ಇರ್ಬೋದು ಅಜ್ಜಿ. ಹ್ಞೂ ನೀನು ಯಾಕೆ ಅಜ್ಜಿ ಕಲ್ಲೆತ್ಕೊಂಬಂದಿದ್ದು ಮನೆ ಒಳಕ? ಅಯ್ಯೋ ನೀನು ಬಾಯಕ್ಕೆ ಮಣ್ಣಾಕ ಹೋಗು, ನೀನು ಮುಂಡ ಮಸ್ತು.
ಆ ಅಜ್ಜಿ ಯಾಕೆ ಕಲ್ಲೆತ್ಕೊಂಬಂದೆ ಅಂತಾಳೆ. ನೀನು ನೋಡಿದ್ರೆ ಯಾಕೆ ಕಲ್ಲೆತ್ಕೊಂಬಂದೆ ಅಂತ, ಯಾಕೆ ಕಲ್ಲೆತ್ಕೊಂಬರ್ಕುಡ್ದ?
ಹಾಂ ಹ್ಞೂ
ಏನ ಹ್ಞೂ ಲೇ ಅಪ್ಪ, ಅಜ್ಜಿ ನೋಡ ಏನಾಗಳು? ಮೋ ಅಕ್ಕ, ಅಕ್ಕ.
ಅಕ್ಕನೂ ಇರೋಕೆ ತೊಕ್ಕು.
ಓ ಇಲ್ಲ, ಉಸಿರಾಡ್ತದೆ ಉಸಿರಾಡ್ತದೆ, ಮುಖ ಗಾಳಿ ಬರ್ತದೆ. ಹ್ಞೂ ಲೇ ಗೀತೆಯಾ, ಏನ್ ತಟ್ಟ ಗಿಟ್ಟ ತೂತ್ ಗೀತ್ ಹೋದ ಏನೇ? ಅಯ್ಯಪ್ಪ, ತಿನ್ಕೊಂಡೆ ಇದು ಅಲ್ಲಿ ಹೋಗತ್ತ. ಹ್ಞೂ, ಯಾವಾಗ ತಿಂದವಳೆಲ್ಲ ಕೂಳು. ಅಯ್ಯೋ ಲೇ, ಯಾರು ಹಿಂದ್ಗಡೆ ಜುಟ್ಟಿಟ್ಕೊಂಡು ಎಳಿತವ್ರು ನೋಡ. ಅಬ್ಬ, ಯಾರು ಅಷ್ಟಪ್ಪ ನೇಟ್ ಹಾಕಿದ್ದ?
ಆ ಯಾರೂ ಇಲ್ಲ ಯಾರೂ ಇಲ್ಲ.
ಅಯ್ಯೋ, ಯಾರೋ ಹಿಡ್ಕೊಂಡು ಎಳಿತವ್ರು ನೋಡ, ಬಿಡಿಸ್ಬಾರವ. ಲೇ ಗೀತಿ, ಲೇ ಗೀತಿ, ಗೋವಿಂದಿ ಬರ ಇಲ್ಲಿ ಬ್ರೀನಾ. ಗೀತಿ, ಅಯ್ಯೋ ನನ್ ಕಿವಿ ಕಚ್ಕೊಂಬಿಟ್ಟ. ಹ್ಞೂ, ಕೂದಲು ಸಮೇತ ಕಚ್ಕೊಂಬಿಟ್ಟ. ಅಯ್ಯೋ ಬಿಡಿಸ್ಬಾರಪ್ಪ, ಯಾ ಲೇ ಬಿಡಿಸ್ಬಾರೋ.
ಅಯ್ಯಮ್ಮ ನನ್ನ ಕೈಲಾಗಲ್ಲ, ನಂಗೆ ರಾತ್ರಿ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟದೆ, ನನ್ನ ಕೈಲಿ ಆಗೋದೇ ಇಲ್ಲ, ನಾನು ಬರೋದೇ ಇಲ್ಲ.
ಈ ಮುಸ್ಲಿಂ ಹೊಟ್ಟೆ ಬಿದ್ದೋದ್ಲು. ಇದು ಯಾವ್ದಿದು ಮಗು? ಇದು ಮಗು ಅಲ್ಲ, ರಾಕ್ಷಸಿನ ಇದು.
ರಾಕ್ಷಸನೇ ಇದು.
ಗೀತಿ, ಗೀತಿ, ಗೋವಿಂದಿ ಬಿರಿನ್ ಬಾರೆ. ಗೀತಿ, ಗೀತಿ, ಗೀತಿ ಬರ್ತಾ ಇದ್ದೀನಮ್ಮ. ಯಾಕಮ್ಮ? ಅಯ್ಯೋ, ಅದ್ಯಾಕ ಅವ್ನು ಕೂದಲು ಹಂಗಿಟ್ಕೊಂಡು ಹೇಳ್ತಾನೆ? ಗೀತಿ ಓಡ್ ಬರೇ. ಹೇ ಬಿಡು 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 ಬಿಡು.
ಮುಚ್ಚು ಬೈ, ಮುಚ್ಚು ಬೈ, ಮುಚ್ಚು ಬೈ, ಮುಚ್ಚು ಬೈ.
ಹಾಕು ಹಾಕು, ಇನ್ನೂ ಹೇಳಿ ಹಾಕು, ಹಾಕ ನನ್ನ ಮಗನ್ನ.
ಮುಚ್ಚು ಬೈ, ಮುಚ್ಚು ಬೈ, ಮುಚ್ಚು ಬೈ. ಅಯ್ಯೋ, ಇದ್ಯಾವ್ದೇ ಸೈರನು ಸೈರನು. ಮುಚ್ಚು ಬಾಯಿ. ಶು ಮಾತಾಡಿದ್ದೆ ಅಂದ್ರೆ ಉಸಿರು ಬಂದ ಅಂದ್ರೆ ಕತ್ತಿಸ್ಬಿಡ್ತೀನಿ. ಖುಷಮ್ಮ, ಓ ಬಂಗಾರಮ್ಮ, ಅಯ್ಯೋ ನಿನ್ನ ಮಕ್ ಮುಚ್ಚೋಗ ಹೇಳು. ಹ್ಞೂ, ಸತ್ತೋಗ್ಬಿಟ್ಟಿದ್ದೇನೋ ಅಂತ ಅನ್ಕೊಂಡಿದ್ದೀನಿ ನಾನು. ಅಯ್ಯೋ, ಇನ್ನ ಎಲ್ಲಿ ಬರ್ತದಮ್ಮ ಸಾವು, ಎಲ್ಲಿ ಬರ್ತದೆ? ಅಯ್ಯೋ, ಯಾರಮ್ಮ ನನ್ನ ಮೇಲೆ ಬಿದ್ದಿರೋದು? ಬಂಗಾರಮ್ಮ, ಸತ್ತೋಗಿದ್ದೀನಿ ನಾನು. ಯಾರೋ ಎದ್ದಮ್ಮ. ಗೀತಿ ಎದ್ದೇಳೆ, ಆ ಮುಸ್ಲಾಮನ್ ಮೇಲೆ ಮಲ್ಕೊಂಬಿಟ್ಟಿದ್ಯಲ್ಲ. ಸತ್ಗಿತ್ ಹೋದ್ರೆ ಮಗನ್ ಬಂದ್ರೆ ಸುಮ್ಮನೆ ಬಿಡ್ತಾನೆ. ಬಂಗಾರಮ್ಮ, ಅಯ್ಯೋ ಭಗವಂತ, ಅಬ್ಬಬ್ಬ, ಉಸಿರೇ ಹೋಗ್ಬಿಟ್ಟಿತ್ತಮ್ಮ ಬಂಗಾರಮ್ಮ. ಅದ್ಯಾಕೆ ಗೀತೆ ನನ್ನ ಮೇಲೆ ಬಂದ್ಬಿದ್ದೆ ನಿನ್ ಮಕ್ ಮುಚ್ಚೋಗ? ನಾನೆಲ್ಲ ಬಿದ್ದಿದ್ದು, ಅವನೇ ದಬ್ಬಿದ್ದು. ಅಯ್ಯೋ, ಅವನು ಅಟ್ಟುದ್ದೋಗ ಹೇಳಮ್ಮ, ಅವನ ಪಾಸ್ಕುಲ. ಏನಮ್ಮ ನಿದ್ದೆಗಿದ್ದೆ ಹೋಗಲ್ಲ ಅವನು ಇಷ್ಟೊತ್ತಾಗ? ಹಾಂ, ನಿದ್ದೆ ಹೋದನಮ್ಮ, ಹೋದ ನಿದ್ದೆ. ಹ್ಞೂ, ನಾನು ನಿದ್ದೆ ಮಾಡಿಸ್ತೀನಿ ಅವನ್ನ. ಮಾಡ್ಸಮ್ಮ, ಮಾಡ್ಸು. ಏಯ್ ಮಲ್ಕೋ, ಮಲ್ಕೊಳ್ಳು, ಮಲ್ಕೋ. ಏಯ್ ಮಲ್ಕೊಳ್ಳೋ, ಮಲ್ಕೋ. ಮಲಗಿಸ್ರಿ, ಮಲಗಿಸ್ರಿ, ಬಿಡ್ಬೇಡ್ರಿ. ಏಯ್ ಮಲ್ಕೊಳ್ಳೋ, ಮಲ್ಕೊಳ್ಳೋ. ಅಯ್ಯೋ ಭಗವಂತ, ನಂಗೆ ಏನಾಗಲ್ಲಪ್ಪ ಇವನ್ನ ಸುಧಾರ್ಸಕ್ಕ. ಆಗಲ್ಲ ಇವನ್ನ ಸುಧಾರ್ಸಕ್ಕ. ಬಲೆ ಮೊಂಡಾಗ್ಬಿಟ್ಟವನೇ, ತಾಯಿ ಪ್ರೀತಿ ನೋಡಿಲ್ಲ. ನಾನೇನು ಮಾಡಲಿ? ಭಗವಂತ, ಯಾರಾದರೂ ತಾಯಿ ಪ್ರೀತಿ ಕೊಡ್ಲೇನಪ್ಪ ಮಗುಕ. ಬಂಗಾರಮ್ಮ, ನೀನು ಇಲ್ಲೇ ಇಟ್ಬಿಡಮ್ಮ. ಅಯ್ಯೋ ಅಕ್ಕ, ಹ್ಞೂ ನೀನೇ ಹೇಳ್ಬೇಕಾ ನಾವಿಲ್ಲಿರೋದು? ಹಾಂ, ನಾನು ಇರ್ತೀನಿ, ನೀನೇನು ಯೋಚನೆ ಮಾಡಬೇಡ. ಹ್ಞೂ, ನೀನು ಆರಾಮಾಗಿರು. ಹ್ಞೂ. ಏಯ್ ಮಲ್ಕೋ, ಮಲ್ಕೊಳ್ಳು, ಮಲ್ಕೋ, ಮಲ್ಕೋ, ಮಲ್ಕೊಳ್ಳ, ಮಲ್ಕೊಳ್ಳ, ಲೇ ಮಲ್ಕೊಳ್ಳ, ಮಲ್ಕೋ. ಮಲ್ಕೊಳ್ಳು, ಮಲ್ಕೊಳ್ಳು, ಮಲ್ಕೋ, ಮಲ್ಕೋ.
ಇಲ್ಲಮ್ಮ, ಈ ಮಗುಗೆ ಏನೋ ಹೆಚ್ಚು ಕಮ್ಮಿ ಆಗೋದಮ್ಮ. ಹ್ಞೂ, ಯಾರ ಹತ್ರ ವೈದ್ಯಕರ ಹತ್ರ ತೋರಿಸ್ಬೇಕಮ್ಮ. ಹೌದೇನಿ ಹಂಗಂತೀಯ? ಮಾಟ ಮಂತ್ರ ಮಾಡ್ಸೋರ ಹತ್ರ ತೋರಿಸ್ಬೇಕಂತೀಯ? ಹೌದೇನಮ್ಮ ಗೀತಿ? ಹ್ಞೂನಮ್ಮ, ಒಂದೂವರೆ ವರ್ಷದ ಮಕ್ಳಂದ್ರೆ ಹೆಂಗಿರ್ತಾರೆ? ಇವನೇನು ಹಿಂಗೆ ರಚ್ಚಿಡಿತಾನೆ? ಯಾರ ಹತ್ರ ತೋರಿಸ್ಬೇಕಮ್ಮ ಒಂದ್ಸತಿ ಕರ್ಕೊಂಡೋಗಿ. ಅಯ್ಯೋ, ನನ್ನ ಮಗನ ಸಾಯಂಕಾಲ ಬರಲಿ ಇರಮ್ಮ. ಹ್ಞೂ ಬರ್ಲಿ ರೀ, ಹೇಳ್ತೀನಿ ಅವನ್ಕ.
ಅಯ್ಯೋ ಯಜಮಾನ್ರು ನಂಬಲ್ಲಮ್ಮ, ನಂಬಲ್ಲ. ನಾನು ಎಷ್ಟು ಸತಿ ಹೇಳಿದ್ದೀನೋ ಕರ್ಕೊಂಡೋಗಿ ತೋರಿಸ್ರಿ ತೋರಿಸ್ರಿ ಅಂತ. ಹಂಗೇನಿಲ್ಲ, ಬೆಳೆ ಬೆಳೀತಾ ಸರಿ ಹೋಗ್ತಾನೆ ಬಿಡು ಅಂತ ಹೇಳ್ತಾವ್ರೆ.
ಇಲ್ಲ ಇಲ್ಲ, ತೋರಿಸ್ಬೇಕು ಇವನ್ನ ಎತ್ತು ಕರ್ಕೊಂಡೋಗಿ. ಮೌ, ನಾನು ಎಲ್ಲೋ ಕೇಳಿದ್ದು, ಅನ್ಸಿಯಮ್ಮನವ್ರ ಮನೆ ಹತ್ರಕ್ಕೆ ಹೋಗಿದ್ದಾಗ ಯಾರೋ ಅಂದಿದ್ದು ನಂಕ, ಆ ಸಿದ್ದಾಪುರ ಶಾನ್ಭೋಗ್ರು ಶಾನ್ಭೋಗ್ರು ಅಂತೀಯಲ್ಲ ನೀನು? ಹ್ಞೂ ಹೇಳಿ, ಮನೆಗೆ ಯಾರೋ ಒಂದು ಹೆಣ್ಣು ಮಗು ಒಂದು ಗಂಡು ಮಗು ಅದಂತೆ, ಇಂಥದ್ದು ಕಾಯಿಲೆಗಳಿಗೆಲ್ಲ ನೋಡ್ತಾರಂತ ಅವರು. ಹ್ಞೂ, ಅದು ಯಾರೋ ಏನಂತ ತಿಳಿದು ಒಟ್ನಾಗ ಶಾನ್ ಬೋಗ್ರ ಮನ್ಯಾಗ ನೋಡ್ತಾರೆ ಇಂಥ ಕಾಯಿಲೆಗಳಿಗೆಲ್ಲ, ದೇವ್ಗಳಿರೋರ್ಕ ಹಿಂಗೆ ಆಡೋರ್ಕೆಲ್ಲನು ಅಂತ ಕೇಳಿಸ್ಕೊಂಡೆ. ಅದೇನೋ ನಿಂಗೆ ತಿಳಿಬೇಕಮ್ಮ. ಲೇ, ಅವ್ರ ಮನೆಗೆ ಯಾರು ಮಾಟ ಮಂತ್ರ ಮಾಡೋರಿಲ್ಲ. ಹ್ಞೂ, ಯಾರೂ ಇಲ್ಲ. ಯಾರೋ ನಿಂಗೆ ಸುಳ್ಳು ಹೇಳವ್ರೆ, ಅವ್ರ ಮನೆಗೆ ಯಾರೂ ಇಲ್ಲ. ನಂಗೆ ಒಬ್ಬ ಸ್ವಾಮಿ ತಿಳಿಯೋದು, ನಾಳೆ ಕರ್ಕೊಂಬತ್ತೀನಿ ಸುಮ್ಮನೆ. ಹ್ಞೂ, ಅಯ್ಯಪ್ಪನ ಇರ್ತಾನೆ, ಒಂದು ಮರಕೆಳ ಕುತ್ಕೊಂಡಿರ್ತಾನೆ, ಕರ್ಕೊಂಬತ್ತೀನಿ ಅಯ್ಯಪ್ಪನ. ಕಾವಿ ಬಟ್ಟೆಗೆ ಹಾಕೊಂಡ ಇರ್ತಾನೆ, ಕರ್ಕೊಂಬತ್ತೀನಿ. ಚೆನ್ನಾಗಿ ಏನೇ ಇಲ್ಲಿ ಒಂದು ಪಟ್ ಅಂತ ಮಂತ್ರ ಹಾಕಿದ್ರೆ ಸಾಕು, ಶಿಟ್ ಅಂತ ಹಾರ್ಕೊಂಡು ಹೋಗ್ತದೆ. ಅಯ್ಯೋ ಕರ್ಕೊಂಬರಮ್ಮ, ಬೇಕಾದ್ರೆ ನಾನು ಕಾಸು ಕೊಡ್ತೀನಿ. ನಾಳೆ ನನ್ನ ಮಗನ ಆಫೀಸ್ಗೆ ಹೊರಟೋದ್ಮೇಲೆ ಕರ್ಕೊಂಬ. ಹ್ಞೂ, ಕೋರ್ಟ್ಗೆ ಹೋಗ್ತಾನಲ್ಲ ಅವಾಗ ಕರ್ಕೊಂಬಂದ್ಬಿಡು. ಹ್ಞೂ, ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಇರಮ್ಮ. ಐ ಮಲ್ಗ ಮಲ್ಗೋ, ಹಾಕೊಂದು ಹಾಕೊಂದು ಹಾಕೋ. ಇದೇನಮ್ಮ ಹಿಂಗಂತದೆ? ಈ ಆಂಬುಲೆನ್ಸ್ಗಳು ಸೇರೇನು ಮಾಡ್ಕೊಂಡು ಹೋಗ್ತಾವಲ್ಲ ಹಂಗೆ ಕುಯ್ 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 ಅಂತ ನೀನು. ಹಾಂ, ಹಂಗಂತ ಇವನು. ಅಮ್ಮಮ್ಮ ಮಲ್ಕೊಂಡಮ್ಮ, ಮಲ್ಕೊಂಡೇನಮ್ಮ.
ಓ ಏನಕ್ಕ ಇಂಥ ಸಾಹಸ ಮಾಡಿಬಿಟ್ಟಿದ್ಯಾ? ಹಾಂ,
ಹೋಗಮ್ಮ, ನನ್ನ ಕೈಲಾಗಂತೂ ಆಗಲ್ಲಮ್ಮ, ನಡಿಯಮ್ಮ, ನಾವು ಮಲ್ಕೊಟ್ಟಕನ ಬುರಿಗೆ ಮಾಡ್ತಾಗ್ತೇನೆ ನಡಿಯಮ್ಮ, ಇವನು ಸರಿಲ್ಲ. ಲೇ, ನೀನು ಕರೆಕ್ಟಾಗಿ ಹೇಳ, ಯಾವನವನ ನೀನು ಕರೆಕ್ಟಾಗಿ ಹೇಳು. ನೀನು ಯಾಕೆ ಆಕ್ಸಿಡೆಂಟ್ ಆಗಿ ಬಿದ್ದೋಗಿದ್ದ ಇಲ್ಲ ಇವನೇ ನಿನ್ ಬುರೆ ಹೊಡೆದ್ನ ಹೇಳು.
ಅವನೇ ಹೊಡೆದ್ಬಿಟ್ನಜ್ಜಿ. ಹ್ಞೂ, ಅವನೇ ಹೊಡೆದ್ಬಿಟ್ಟ.
ಅದಕ್ಕೆ ನಮ್ಮ ನಾನು ಹೇಳಿದ್ದು ಈ ಕಲ್ಲು ಯಾಕ ಇಲ್ಲಿಕ್ಕಿದ್ದೀರಾ ಅಂತ. ಫಸ್ಟ್ ಎತ್ತು ಬಿಸಾಕ್ತೀನಿ ರಮ್ಮ, ಈ ಕಲ್ಲು ಬೇಡ, ಫಸ್ಟ್ ಎತ್ತು ಬಿಸಾಕ್ತೀನಿ. ಲೇ ಗೀತಿ ಗೋವಿಂದೆ, ಎತ್ಕೊಂಡೋಗಿ ಮಲ್ಸೋಗಿ ಒಳಗ. ನಾಳೆ ಬೆಳಕಾಗೋ ಪಟ್ಟಿಗೆ ಕರ್ಕೊಂಬತ್ತೀನಿ ಹೋಗಿ ಮಂತ್ರವಾದಿನ. ಹ್ಞೂ, ಕರ್ಕೊಂಬತ್ತೀನಿ ಹೋಗು. ಇವನ್ ಮೈಯಾಗ ಅದೇನೇ ಇದ್ರೂ ಓಡಾಬಿಡ್ಬೇಕು. ಹ್ಞೂ, ಅಯ್ಯೋ ಬೋಲೆ ಇದಮ್ಮ, ಬೋಲೆ ಇದು ಕ್ವಾಪ. ಅಯ್ಯೋ ಭಗವಂತ, ಅದ್ಯಾರೋ ಬಿರಿ ನಂಗೆ ಕರ್ಕೊಂಬಮ್ಮ. ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ. ಮಹೇಶ ಮಹೇಶ ಮಹೇಶ, ಸಾವಿತ್ರಿ, ಏ ಸಾವಿತ್ರಿ, ರಾಮು. ಅಯ್ಯೋ ಕಿರ್ತು ಅದು ಮುಂಡಿಗಳ್ರ ನನ್ನ ಮನೆ ಬಾಗಿಲಿಗೆ ಬಂದಿರೋದು? ಹಾಂ, ಮಾನವಾಗಿ ಇಲ್ಲಿಂದ ಹೋಗ್ಬಿಡ್ಬೇಕು. ಹ್ಞೂ, ಇಲ್ಲ ಅಂತಂದರೆ ಊರಾಗ ಎಲ್ಲರೂ ನೋಡಬೇಕು. ಹಂಗೆ ಪರ್ಕೆಗೆ ಹಾಕೊಂಡು ಓಡಿಸ್ಕೊಂಡು ಹೋಗ್ತೀನಿ ಊರು ತುಂಬ.
ಹೋಗ್ರಿ ಇಲ್ಲಿಂದ, ಹೋಗ್ರಿ ಇಲ್ಲಿಂದ. ಅದಕ್ಕೆ ನಮ್ಮ ತಪ್ಪಾಗೋಯ್ತು ಅದಕ್ಕೆ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಅದಕ್ಕೆ. ನಿಮ್ಮ ತಪ್ಪು ನಿಮ್ಮ ನೆಪ್ಪು ನನಗೆ ಬೇಕಾಗಿಲ್ಲ, ಹೋಗ್ಬೇಕು ಇಲ್ಲಿಂದ ಮಾನವಾಗಿ, ಹೋಗ್ತಾ ಇರ್ಬೇಕು. ನಡೀರೆ ನಡೀರಿ ಇಲ್ಲಿಂದ. ನಮ್ಮ ಅಣ್ಣ ಹತ್ರ ಒಂದೇ ಒಂದ್ಸರಿ ತಪ್ಪಾಯ್ತು ಅಂತ ಕೇಳ್ಬಿಟ್ಟು ಹೊರಟೋಗ್ತಿರೋದಕ್ಕೆ ನೀವೇನ್ರೇ? ನೀವೇನು ಕೇಳೋದು ನನ್ನ ಗಂಡ ಹತ್ರ ತಪ್ಪಾಯ್ತು ಅಂತ? ಯಾರು ನೀವು? ಯಾರೇ ನೀವು? ನಡೀರಿ, ನನ್ನ ಗಂಡಿಲ್ಲ, ಊರಾಗೆ ಇಲ್ಲ ನನ್ನ ಗಂಡ, ಎಲ್ಕೋ ಹೋಗೋನೆ. ನಡೀರಿ ಇಲ್ಲಿಂದ. ನಾಗಮ್ಮ, ಲಕ್ಷ್ಮಿ, ನಿಮ್ಮ ಮಾವು ನಂಗೆ ಕೂಗಮ್ಮ. ನಮ್ಮ ಮಾವನಿಲ್ಲ, ಎಲ್ಲ ಹೋಗೋರು ನಾಗಮ್ಮ. ಲೈ ಇರ್ತಾನೆ ಕೂಗಿ, ಯಾಕೆ ಹಿಂಗಂತ ಇದೆಯಾ? ಲೈ ದೂಸರಾ ಮಾತು ಬೇಡ, ನಡೀರ ಇಲ್ಲಿಂದ. ಪರ್ಕೆ ಮುರ್ತೋಗೋವರೆಗೂ ಹೊಡಿತೀನಿ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನಡೀರಿ ಇಲ್ಲಿಂದ ಮಾನವಾಗೆ.
ಮುಂದುವರಿಯುವುದು.